ಗೈಸ್, ನಮ್ಮ ಚಾನಲ್ ಮೊದಲನೇ ಸಾರಿ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಪ್ಲೀಸ್. ಹೇ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತು ನಾನು ಮಾಡ್ತಾಯಿದ್ದೀನಿ ಎಗ್ ರೈಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಶುಂಠಿ ಹಾಗೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಹಸಿಮೆಣಸಿನ್ಕಾಯಿ ಹಾಗೆ ಟೊಮೆಟೊ ಒಂದೆರಡರಿಂದ ಮೂರು ನೀರುಳ್ಳಿ, ಒಂದು ನಿಂಬೆಹಣ್ಣು ಹಾಗೆ ಸ್ವಲ್ಪ ಪುದೀನ ಕೊತ್ತಂಬರಿ ಹಾಗೆ 4 ಮೊಟ್ಟೆ. ಹೀಗೆ ಬನ್ನಿ ನೋಡೋಣ ಮಾಡೋದು ಹೇಗೆ ಅಂತ. ಮೊದಲಿಗೆ ಬಾಣಲಿಲಿ ಎಣ್ಣೆ ತಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯಲಿ, ಎಣ್ಣೆ ಬಿಟ್ಕೊಂಡು ಕಾದ ತಕ್ಷಣ ಈಗ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಈಗ ಸ್ವಲ್ಪ ಶುಂಠಿ ಹಾಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಜಜ್ಜಿಟ್ಕೊಂಡಿರೋದು. ಪೇಸ್ಟಿಗಿಂತ ಮನೆಯಲ್ಲೇ ಜಜ್ಜಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಗೈಸ್. ಸೊ ಅದಕ್ಕೆ ನಾನು ಜಜ್ಜಿಟ್ಟು ಮನೆಯಲ್ಲೇ ಇದು ಮಾಡಿ ರೆಡಿ ಮಾಡ್ಕೊಂಡಿರೋದು ಹಾಕಿದ್ದೀನಿ. ಸೊ ಈಗ ನೆಕ್ಸ್ಟು ನೀರುಳ್ಳಿ ಹಾಕ್ತಾಯಿದ್ದೀನಿ, ಸಣ್ಣಗೆ ಹೆಚ್ಚಿಟ್ಕೊಂಡಿರೋದು. ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಕೋಬೇಕು ನೀರುಳ್ಳಿನ. ಸ್ವಲ್ಪ ಹಸಿ ನೀರುಳ್ಳಿ ಹಂಗೆ ಎತ್ತಿಟ್ಕೊಂಡೆ ನಾನು, ಫುಲ್ ಹಾಕಿಲ್ಲ ನೀರುಳ್ಳಿ ಹೆಚ್ಚಿರೋದು, ಯಾಕಂದರೆ ಮೇಲ್ಗಡೆ ಹಾಕೋಣ ಆಮೇಲೆ ರೈಸಿಗೆ ಕಲ್ಸ್ಕೊಳಕ್ಕೆ ಅಂತ. ನೋಡಿ, ಇವಾಗ ನೀರುಳ್ಳಿ ಚೆನ್ನಾಗಿ ಬೆಂದಿದೆ ಎಣ್ಣೆಯಲ್ಲಿ. ಸೊ ನೆಕ್ಸ್ಟು ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಳ್ಳೋಣ. ಟೊಮೆಟೊ 2 ಟೊಮೆಟೊ ತೊಗೊಂಡಿದ್ದೀನಿ. ಎಣ್ಣೆಲಿ ಚೆನ್ನಾಗಿ ಟೊಮೆಟೊ ಬೇಯಲಿ. ನೆಕ್ಸ್ಟ್ ಇವಾಗ ಇದಕ್ಕೆ ಅರಿಶಿನ ಪುಡಿ ಹಾಕೊಳ್ಳೋಣ ಸ್ವಲ್ಪ, 1 ಟೀ ಸ್ಪೂನು. ನೆಕ್ಸ್ಟು ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ರಿ, ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ ಗೈಸ್. ನೋಡಿ, ಒಗ್ಗರಣೆ ಚೆನ್ನಾಗಿ ಎಣ್ಣೆಲಿ ಬೇಯಲಿ. ಒಂದು ಕಾಲು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ರಿ, ಸ್ವಲ್ಪ ಹಾಕೊಳ್ಳಿ ಖಾರ ಪುಡಿ, ಯಾಕಂದರೆ ಎಗ್ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಸೊ ಅದಕ್ಕೆ ನೋಡಿಬಿಟ್ಟು ಹಾಕೋಬೇಕು. ನೋಡಿ, ನೆಕ್ಸ್ಟ್ ಇವಾಗ ಎಗ್ ಮಸಾಲೆ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಟೇಸ್ಟಿಗೆ ಅಷ್ಟು ನೋಡಿ ಹಾಕೊಳ್ಳಿ ಗೈಸ್ ನೀವು ಎಗ್ ಮಸಾಲಾನ. ನೋಡಿ, ಚೆನ್ನಾಗಿ ಎಣ್ಣೆಲಿ ಗೊಜ್ಜು ಬೇಯಬೇಕು. ನಾನು ಕಡಿಮೆ ಆಗುತ್ತೆ ಅಂತ ಮತ್ತೆ ಸ್ವಲ್ಪ ಹಾಕೊಂಡೆ ಎಗ್ ಮಸಾಲಾನ. ಚೆನ್ನಾಗಿ ಬೆಂದಿದೆ. ನೆಕ್ಸ್ಟ್ ಇವಾಗ ನಾವು ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಒಂದು ನಿಂಬೆಹಣ್ಣು ಏನು ಕಟ್ ಮಾಡಿ ಇಟ್ಟಿದ್ವಿ ನಾವು, ಅದರಲ್ಲಿ ಅರ್ಧ ನಿಂಬೆಹಣ್ಣನ್ನ ಸ್ವಲ್ಪ ಹಿಂಡ್ಕೊಳ್ಳೋಣ ಅದಕ್ಕೆ ಗೊಜ್ಜಿಗೆ. ನೆಕ್ಸ್ಟ್ ಈಗ ಆ ಗೊಜ್ಜನ್ನ ಸೈಡಿಗೆ ಎತ್ತಿಟ್ಟು ಮೊಟ್ಟೆ ಹುರ್ಕೊಳ್ಳೋಣ ಗೈಸ್. ಸಪ್ರೇಟಾಗಿ ಎಣ್ಣೆ ಕಾದಿದೆ, ತವಾ ಇಟ್ಟು ಎಣ್ಣೆ ಕಾಯಿಸ್ಕೊಂಡು ನಾನು ಮೊಟ್ಟೆ ಹಾಕ್ತಾಯಿದ್ದೀನಿ. 4 ಮೊಟ್ಟೆ ಹೊಡೆದಾಕಿದ್ದೀನಿ ನಾನಿಲ್ಲಿ. ಮೊಟ್ಟೆ ಸಪ್ರೇಟ್ ಬೇಯಿಸ್ಕೋಬೇಕು, ಹುರ್ಕೋಬೇಕು ಗೈಸ್, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಯಾಕಂದರೆ ಗೊಜ್ಜಲ್ಲಿ ಹಾಕ್ಬಿಟ್ರೆ ಸಣ್ಣಕ್ಕಾಗ್ಬಿಡುತ್ತೆ. ಎಗ್ ರೈಸ್ ತಿನ್ನುವಾಗ ಮೊಟ್ಟೆ ಬಾಯಿಗೆ ಸಿಗಲ್ಲ ನಮಗೆ, ಹುಡುಕ್ಬೇಕು ಅನಿಸುತ್ತೆ. ಸೊ ಅದಕ್ಕೆ ನಾವು ಸಪ್ರೇಟಲ್ಲಿ ಮೊಟ್ಟೆನ ಎಣ್ಣೆಲಿ ಫ್ರೈ ಮಾಡಿಕೊಂಡು ಆ ಗೊಜ್ಜಿಗೆ ಮಿಕ್ಸ್ ಮಾಡ್ಕೊಳ್ಳೋಣ ಗೈಸ್. ಲಾಸ್ಟಿಗೆ ರೈಸ್ ಹಾಕಿ ಕಲಸುವಾಗ ನೋಡಿ, ಸ್ವಲ್ಪ ಉಪ್ಪು ಹಾಕಿ ಹುರ್ಕೊಳ್ತಾ ಇದ್ದೀನಿ ನಾನು ಮೊಟ್ಟೆನ.
ಇದನ್ನು ನಾವು ಗೊಜ್ಜಿಗೆ ಹಾಕಿ ಹುರ್ಕೊಂಬಿಟ್ಟು ಸ್ವಲ್ಪ ನಾವೇನು ಸಪ್ರೇಟ್ ಗೊಜ್ಜು ಮಾಡಿ ಇಟ್ಕೊಂಡಿದ್ದೀವಿ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊಟ್ಟೆ ಹಾಕಿದ ತಕ್ಷಣವೇ ಬಾಡಿಸ್ಬಾರ್ದು, ಯಾಕೆ ಅಂದರೆ ಮೊಟ್ಟೆ ಹಾಕಿದ ತಕ್ಷಣ ಬಾಡಿಸಿದ್ರೆ ಮತ್ತೆ ಸಣ್ಣ ಸಣ್ಣ ಉಂಡೆ ಆಗಿಬಿಡುತ್ತೆ, ಅದು ಕೈಗೆ ಸಿಗಲ್ಲ, ತಿನ್ನೋಕ್ಕೆ ಬಾಯಿಗೆ ರುಚಿಯಾಗಿ ಸಿಗಲ್ಲ. ಸೊ ಅದಕ್ಕೆ ಮೊಟ್ಟೆ ಬಾಣಲಿಗೆ ಹಾಕಿ ಒಂದು ನಿಮಿಷನಾದ್ರೂ ಬಿಡಬೇಕು ನಾವು. ಆಮೇಲೆ ಸ್ವಲ್ಪ ಕೈ ಆಡಿಸ್ಬೇಕು, ಜಾಸ್ತಿ ಕೈ ಆಡಿಸ್ಬಿಟ್ರೆ ಸಣ್ಣ ಆಗಿಬಿಡುತ್ತೆ. ಸೊ ಅದಕ್ಕೆ ನಿಧಾನಕ್ಕೆ ಕೈ ಆಡಿಸ್ಕೊಳ್ಳೋಣ, ಯಾಕಂದರೆ ಸ್ವಲ್ಪ ಕೈಗೆ ದಪ್ಪ ದಪ್ಪ ಚೆನ್ನಾಗಿ ಸಿಕ್ಕರೆ ತಿನ್ನೋಕ್ಕೆ ಎಗ್ ರೈಸಲ್ಲಿ ಚೆನ್ನಾಗಿರುತ್ತೆ, ಎಗ್ ರೈಸ್ ಅನ್ನಿಸ್ಕೊಳುತ್ತೆ. ಆವಾಗ ಮೊಟ್ಟೆನೇ ಕಾಣದೇ ಇದ್ದರೆ ಅದು ಎಗ್ ರೈಸ್ ಅಂತ ಅನಿಸಲ್ಲ, ಮೊಟ್ಟೆ ಸಿಗ್ತಾಯಿದ್ರೆ ಬಾಯಿಗೂ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ನೋಡಿ, ದಪ್ಪ ದಪ್ಪ ಇರಲಿ ಅಂತ ಸೈಜಲ್ಲಿ ಸ್ವಲ್ಪ ಚೆನ್ನಾಗಿ ಹುರಿತಾ ಇದ್ದೀವಿ. ಇದನ್ನು ಹುರ್ಕೊಂಡು ನೋಡಿ ಇಷ್ಟೇ ಆಯಿತು ಹುರಿದಿದ್ದು. ಇವಾಗ ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡಿರೋ ಗೊಜ್ಜಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಗೈಸ್. ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಿಡಿಬೇಕಲ್ವ ಮೊಟ್ಟೆಗೆ, ಅದಕ್ಕೆ ಗೊಜ್ಜಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ ಒಂದು ನಿಮಿಷ ಬೇಯಿಸ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಕೊತ್ತಂಬರಿ ಪುದೀನ ಹಾಕ್ತಾಯಿದ್ದೀನಿ. ಇಷ್ಟೇ ಗೈಸ್, ರೆಡಿ ಆಯಿತು ಗೊಜ್ಜು ಎಗ್ ರೈಸ್ಗೆ. ಇವಾಗ ಇದಕ್ಕೆ ವೈಟ್ ರೈಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಜೊತೆಗೆ ಒಂದು ಅರ್ಧ ನಿಂಬೆ ಹೋಳಿಗೆ ಹಾಗೆ ಒಂದು ಸ್ವಲ್ಪ ಒಂದು ಈರುಳ್ಳಿನ ಹೆಚ್ಚಿ ಮೇಲ್ಗಡೆ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಗೈಸ್ ರೆಡಿ ಆಯಿತು ಎಗ್ ರೈಸು. ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ ನೋಡಿ. ಎಗ್ ರೈಸ್ ಏನು ಸಖತ್ತಾಗಿದೆ ಅಲ್ವಾ, ಮೊಟ್ಟೆನೂ ಮೇಲ್ಗಡೆ ತಿನ್ನೋಕ್ಕೆಲ್ಲ ಚೆನ್ನಾಗಿ ಸಿಗುತ್ತೆ. ಸೊ ಈ ಥರ ಎಗ್ ರೈಸ್ ಒಂದು ಸರಿ ಮಾಡಿ ನೋಡಿ ಗೈಸ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Please like, share guys. Video ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much guys.